ಗುಡೂರಿನ ಹಿರಿಯ ಶಿಕ್ಷಕರಿಗೆ ಅದ್ಧೂರಿಯಾದ ಸೇವಾ ನಿವೃತ್ತಿ ಸಮಾರಂಭ. ಗುಡೂರು, ಜೂನ್ ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು. ಗುಡೂರು ತಾಲೂಕಿನ ಅಫ್ಜಲಪುರ ಗ್ರಾಮದಲ್ಲಿ ನಿಂತಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ದಿನಾಂಕ ಒಂಬತ್ತು ಆರು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಹಿರಿಯ ಶಿಕ್ಷಕರಾದ ಸಿದ್ದರಾಮಪ್ಪ ನಾಗಲ್ಗಾಂವ್ ಇವರ ಸೇವಾ ನಿವೃತ್ತಿ ಬೀಳ್ಕೊಡುಗೆ ಸಮಾರಂಭವನ್ನು ವಿಜೃಂಭಣೆಯಿಂದ ಆಯೋಜಿಸಲಾಯಿತು. ಈ ಕಾರ್ಯಕ್ರಮದಲ್ಲಿ ಶಾಲಾ ಮುಖ್ಯೋಪಾಧ್ಯಾಯರಾದ ಅನ್ವರ್ ಸಾಬ್ ಚಾಂದ್ಕೋಡೆ, ಸಹ ಶಿಕ್ಷಕರಾದ ದತ್ತರಾಜ್ ಪಾಟೀಲ್, ಶಾಂತಾ, ನಿರ್ಮಲಾ ಹಾಗೂ ಶಾಲೆಯ ಮಾಜಿ ಶಿಕ್ಷಕರಾದ ರುದ್ರಪ್ಪ, ಶಶಿಕಾಂತ್, ಮಲ್ಲಿಕಾರ್ಜುನ್ ಮಾಳಿ, ಅಕ್ಕಮ್ಮ, ಸುನೀತಾ, ಕಲಾವತಿ ಮೊದಲಾದವರು ಭಾಗವಹಿಸಿದ್ರು. ಗ್ರಾಮದ ಹಿರಿಯರು ಹಾಗೂ ಗಣ್ಯ ಅತಿಥಿಗಳಾದ ಗುರುಬಸಪ್ಪ ಪಾಟೀಲ್, ವಿಜಯಕುಮಾರ್ ಸಾಹೋ, ಶಿವಾನಂದ್ ಗರೂರ್, ಮೈಬೂಬ್, ಶರಣು, ರವಿ, ಬಸವರಾಜ್, ಭೀಮರಾವ್, ನಾಮದೇವ್ ಸೇರಿದಂತೆ ಹಲವರಿಗೆ ಸಮಾರಂಭದಲ್ಲಿ ಸನ್ಮಾನಿಸಿದ್ರು. ರಾಜ್ಯ ಸರ್ಕಾರಿ ನೌಕರರ ಸಂಘದ ಸದಸ್ಯರಾದ ಅಬ್ದುಲ್ ಸತ್ತಾರ್, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಗಾಂಧಿ ದಪ್ಪೇದಾರ್, ಸದಸ್ಯರಾದ ಸ್ವಾಮಿ ಸರ್, ಶಿವಾನಂದ ಪೂಜಾರಿ, ಸಿಆರ್ಪಿಗಳಾದ ಚನ್ನಬಸಪ್ಪ ಪಾಟೀಲ್ ಹಾಗೂ ಸುತ್ತಮುತ್ತಲಿನ ಗ್ರಾಮದ ಶಿಕ್ಷಕರು, ಸ್ತ್ರೀಯರು, ಮಕ್ಕಳು ಹಾಗೂ ಗ್ರಾಮಸ್ಥರು ಸಮಾರಂಭದಲ್ಲಿ ಹರ್ಷಭರಿತವಾಗಿ ಭಾಗವಹಿಸಿದ್ರು. ಈ ಸಮಾರಂಭದಲ್ಲಿ ನಿವೃತ್ತಿ ಹೊಂದಿದ ಸಿದ್ದರಾಮಪ್ಪ ನಾಗಲ್ಗಾಂವ್ ಅವರ ಸೇವೆಯನ್ನ ಸ್ಮರಿಸಿ ಸನ್ಮಾನಿಸಲಾಯಿತು. ಅವರು ತಮ್ಮ ಶಿಕ್ಷಕರಾಗಿ ಕಳೆದ ದಶಕಗಳ ಸೇವೆ, ವಿದ್ಯಾರ್ಥಿಗಳ ಶಿಕ್ಷಣ ಮತ್ತು ಶಾಲಾ ಅಭಿವೃದ್ಧಿಗೆ ನೀಡಿದ ಕೊಡುಗೆಗಳನ್ನ ನೆನೆದು ಎಲ್ಲರ ಮನಸ್ಸಿನಲ್ಲಿ ಅಚ್ಚಳಿಯದೆ ಮುದ್ರೆ ಬಿತ್ತಿದ್ದಾರೆ. ಶಾಲಾ ಮಕ್ಕಳು ತಮ್ಮ ನೆಚ್ಚಿನ ಗುರುಗಳಿಗೆ ಭಾವಪೂರ್ಣವಾಗಿ ಬೀಳ್ಕೊಟ್ರು ಹಾಗೂ ಇವರಿಗೆ ಕಾಣಿಕೆಯಾಗಿ ವಿವಿಧ ಉಡುಗೊರೆಗಳನ್ನ ನೀಡಲಾಯಿತು. ಸಮಾರಂಭದ ಕೊನೆಯಲ್ಲಿ ಸರ್ವರಿಗೂ ಪ್ರೀತಿ ಭೋಜನ ವ್ಯವಸ್ಥೆ ಮಾಡಲಾಗಿತ್ತು. ಇದು ಗುಡೂರಿನ ಶಿಕ್ಷಣ ಕ್ಷೇತ್ರದ ಇತಿಹಾಸದಲ್ಲಿ ಸ್ಮರಣೀಯ ಕ್ಷಣವಾಗಿ ಉಳಿದಿದೆ.
ನಮ್ಮ ಜೊತೆ ಸಾರ್ವಜನಿಕ ಇದ್ದಾರೆ. ಸರ್, ಏನು ಹೇಳ್ತೀರಿ ಸರ್ ಬಗ್ಗೆ?
ಸರ್ ಬಗ್ಗೆ ಹೇಳಬೇಕಂದ್ರೆ ಅವರು ಬೇರೆ ಊರವರು ಇದ್ದರೂ ಕೂಡ ನಮ್ಮ ಊರವರು ಅಂತ ನಾವು ತಿಳ್ಕೊಂಡಿವಿ. ಯಾಕಪ್ಪ ಅಂದ್ರೆ ಆ ಥರ ನಮ್ಮಲ್ಲಿ ಅವರ ನಡವಳಿಕೆಯನ್ನು ನಡ್ಕೊಂಡು ಹಿರಿಯರಲ್ಲಿ ಮತ್ತು ಕಿರಿಯರಲ್ಲಿ ಮಕ್ಕಳಲ್ಲಿ ಎಲ್ಲರಲ್ಲಿ ಒಂದುಗೂಡಿ ಏನೋ ಶಿಕ್ಷಣ ಬಗ್ಗೆನೂ ಒತ್ತು ಕೊಟ್ಟರು ಮತ್ತು ಊರ ಬಗ್ಗೆ ಕಾಳಜಿ ವಹಿಸಿ ಎಲ್ಲವೂ ಒಂದು ಒಳ್ಳೆ ರೀತಿಯಲ್ಲಿ ನಡ್ಸ್ಕೊಂಡು ಬಂದ ಮತ್ತು ಶಾಲೆಯ ಬಗ್ಗೆಯೂ ಅಷ್ಟು ಕಾಳಜಿ ಇತ್ತು ಅವರಿಗೆ. ಏನು ಕ ಹಳೆಯ ಶಾಲೆ ಇತ್ತು, ಇದಕ್ಕೆಲ್ಲ ರಿಪೇರಿ ಮಾಡಿಸ್ರಿ, ಏನಾರ ಮಾಡಿಸ್ರಿ, ನಮ್ಮಂಥ ಲೀಡರ್ಗಳು ಸೇ ಸಣ್ಣ ಪುಟ್ಟ ಲೀಡರ್ಗಳು ಹೇಳ್ತಿದ್ರು. ಒಂದು ರೋಡ್ ಇಲ್ಲ ಅಂದ್ರೆ ಹುಡುಗರಿಗೆ ತಗತಿಲ್ಲ, ಆ ಥರ ಆ ಥರ ಆದರೂ ಮಾಡಿಸಿ ಅವ್ರ ಮಾತಿಗೆ ನಾವು ಕೂಡ ದ ಇದು ಮಾಡಿ ಎಲ್ಲ ಶಾಲೆ ಮತ್ತು ರೋಡ್ಗಳು ಮಾಡಿಸಿ ಕೊಟ್ಟಿವಿ. ನಮ್ಮ ಊರವರು ಕಾಳಜಿ ಮಾಡೋಕ್ಕಿಲ್ಲ ಅಷ್ಟು, ಊರವ್ರಿಗಿಂತ ಹೆಚ್ಚಿಂದು ಮಾಸ್ಟರ್ ಕಾಳಜಿ ವಹಿಸಿ ಈ ಒಂದು ಕಾರ್ಯಕ್ರಮದಾಗ ಎಲ್ಲರಿಗೆ ಬ ಕರೆದುಕೊಂಡು ಮತ್ತು ಕಾರ್ಯಕ್ರಮ ಮುಗಿಸಿ ಬೀಳ್ಕೊಡೋ ಸಮಾರಂಭ ಮಾಡಿದ್ರೆ ನಮ್ಗೆ ಭಾಳ ದುಃಖ ಆಗ್ತದೆ ಇವತ್ತಿನ ದಿವಸ. ಯಾಕಂದ್ರೆ ಏನೇ ಆದರೂ ಸಿದ್ದರಾಮಪ್ಪ ಸರ್ ಕರೀರಿ ಅಂತ ನಮ್ಮದೊಂದು ಎಲ್ಲರೂ ಒಂದು ಇಚ್ಛೆ ಪಡ್ತಿದ್ದೆವು. ಇವತ್ತಿನ ದಿನ ಶಾಲೀಲಿ ಬಂದರೆ ಹೆಡ್ ಮಾಸ್ಟರ್ ಇರಲಿ ಮತ್ತು ಸಣ್ಣ ಯಾರು ಹೊಸದಾಗಿ ಬಂದರೂ ಕೂಡ ಅವರಿಗೆ ಜಕ್ಕೊಂಡು ಹೋಗುವಂಥ ಒಂದು ಅವ್ರ ಬಳಿ ಶಕ್ತಿ ಇತ್ತು. ಆದರೆ ಇವತ್ತಿನ ದಿನ ಅಂಥವ್ರು ಬರ್ತಾರೋ ಇಲ್ಲ ಗೊತ್ತಿಲ್ಲ. ಬಟ್ ಇಲ್ಲಿವರೆಗೆ ನಮ್ಮ ಶಾಲೆ ಮತ್ತು ನಮ್ಮ ಟೀಚರ್ ಸ್ಟಾಫಿಗೆ ಎಲ್ಲರಿಗೆ ಒಳ್ಳೆಯವರು ಇದ್ದರು. ಇನ್ನೂ ಒಳ್ಳೆಯವರಾಗಲಿ, ಅವರಿಗೆ ದೇವರು ಐರಾರೋಗ್ಯ ಭಾಗ್ಯ ಕೊಟ್ಟು ಕಾಪಾಡಲಿ ಅಂತ ಮಾಸ್ಟರಲ್ಲಿ ನಾನು ವಿನಂತಿ ಮಾಡ್ತೀನಿ, ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಅಂದು ತಮಗೆ ಧನ್ಯವಾದಗಳು.
ತಮ್ಮ ಹೆಸರು?
ಉಗ್ರಮೂರ್ತಿ ರೇವಣಸಿದ್ದಪ್ಪ ಗರೂರು, ಮುಕ್ಕಾಂ ಗುಡೂರು.
ಹೇಳ್ಬೇಕಂತಂದ್ರೆ ದೊಡ್ಡಣ್ಣ, ಎಲ್ಲರ ಪಾಲಿಗೂ ದೊಡ್ಡಣ್ಣ ಅವರು. ಅವರು ಒಂಥರ ಫ್ಯಾಮ್ಲಿ ಮೆಂಬರ್ ಇದ್ದಂಗೆ. ಯಾವುದೇ ಒಂದು ಕುಂದು ಕೊರತೆ ಇದ್ರೂ ಅವ್ರ ಜೊತೆ ನಾವು ಇದು ಮಾಡ್ತಿದ್ವಿ, ಸಂವಾದ ಮಾಡಿ ಒಂದು ಇತ್ಯರ್ಥಕ್ಕೆ ಬರ್ತಿದ್ವಿ. ಎಲ್ಲ ಮಕ್ಕಳ ಜೊತೆ, ನಮ್ಮ ಜೊತೆ ಅಕ್ಕ ಅಕ್ಕ ಅಂತ ನಮ್ಗೆ ಭಾಳ ಟ್ರೀಟ್ ಮಾಡ್ತಿದ್ರು. ಅದೇ ಒಂದು ವಿಶೇಷ.
ಸಿದ್ದರಾಮಪ್ಪ ಸರ್ ಅವರ ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ, ನಾನು ಇಲ್ಲಿ ಎರಡು ಸಾವಿರದ ಒಂಬತ್ತರಲ್ಲಿ ಬಂದೆ. ಬಂದಾಗ ಅವ್ರು ನೋಡಿದ ತಕ್ಷಣ ನನಗನ್ನಿಸ್ತು, ಈ ಮನುಷ್ಯ ಭಾಳ ಸ್ಟ್ರಾಂಗ್ ಕಾಣಿಸ್ತಾನ. ಎಚ್ ಎಮ್ ಅವ್ರಿಗಂದೆ, ಯಾಕ್ರಿ ಸರ್ ಅವ್ರು ಸರ್ ಭಾಳ ಸ್ಟ್ರಾಂಗ್ ಅನ್ನಿಸ್ತಾರ, ನಮ್ಮ ಜೊತೆ ಹೆಂಗಿರ್ತಾರೋ ಗೊತ್ತಿಲ್ಲ ಅಂತಂದೆ. ಇಲ್ಲ ಮೇಡಮ್ ಏನಿಲ್ಲ, ನೋಡ್ಲಿಕ್ಕೆ ಹಂಗೆ ಅನ್ನಿಸ್ತಾರ, ಅವ್ರ ಬಳಿ ಆತ್ಮೀಯತೆ ಭಾಳ ಅದ ಅಂತ ಹೇಳಿದರು. ಅದು ಒಂದು ಆತ್ಮೀಯತೆ ನಮ್ಗೆ ಏನು ಕಂಡು ಬಂತು ಅಂತಂದ್ರೆ, ನಾವು ಇಲ್ಲಿ ಅವ್ರ ಜೊತೆಯಲ್ಲಿ ಐದು ವರ್ಷ ಸರ್ವಿಸ್ ಮಾಡಿದೆವು. ಬಟ್ ಆ ಸರ್ವಿಸ್ನಾಗ ಹೆಂಗಿತ್ತು ಅಂದ್ರೆ, ನಮ್ಮ ಒಳ ಹುಟ್ಟಿದ ಅಣ್ಣ ಇದ್ದಂಗಿದ್ರು ಅವ್ರು ನಮ್ಮ ಜೊತೆಯಲ್ಲಿ. ನಾವು ಹೋಗ್ಬೇಕಾದ್ರೆ ಒಂದು ಗಂಡನ ಮನೆ, ಇದು ತವರ ಮನೆಯಿಂದ ಗಂಡನ ಮನೆಗೆ ಕಳಿಸ್ಬೇಕಾದ್ರೆ ಯಾವ ರೀತಿ ತ್ರಾಸ ಮಾಡ್ಕೋತಾರ, ಆ ರೀತಿಯಾಗಿ ನನಗೆ ಟ್ರಾನ್ಸ್ಫರ್ ಆದಾಗ ನಮ್ಮ ಹಿಂದೆ ನಿಂತು ನನಗೆ ಎಲ್ಲ ರೀತಿಯಿಂದ ಸಹಕಾರ ಮಾಡಿ ನನ್ನನ್ನು ಕೊಟ್ಟು ಕಳಿಸಿದ್ರು. ಈಗೂ ಸಹ ನಾನು ಅವರು ಬಿಟ್ಟು ಹತ್ತು ವರ್ಷ ಆಯಿತು. ಹತ್ತು ವರ್ಷ ಆದರೂ ಸಹ ನಮ್ಮ ಇಬ್ಬರ ಬಾಂಧವ್ಯಗಳು ಯಾವ ರೀತಿ ಆಗ್ಯದ ಅಂತಂದ್ರೆ, ನಾವು ಏನೇ ಮಾಡಿದ್ರು ಪ್ರತಿಯೊಂದು ಫಂಕ್ಷನಲ್ಲಿ ಅವರು ನಾವು ಸೇರಿ ಸೇರ್ತೀವಿ. ಮಕ್ಕಳ ವಿಷಯದಲ್ಲಿ ಆಗಲಿ, ಶಿಕ್ಷಕರ ವಿಷಯದಲ್ಲಾಗಲಿ, ಮತ್ತು ಪೇರೆಂಟ್ಸ್ ವಿಷಯದಲ್ಲಾಗಲಿ, ಎಲ್ಲದರಲ್ಲಿ ಪರ್ಫೆಕ್ಟವಾಗಿ ಮಾಡಿ ಎಲ್ಲರಿಗೂ ಸಹಕಾರ ಭಾಳ ಚಲೋ ಕೊಡ್ತಾರೆ. ಒಂದು ಇವತ್ತು ಇಲ್ಲಿ ಬಂದಿದ್ದು, ಗುಡೂರು ಗ್ರಾಮಕ್ಕೆ ಬಂದಿದ್ದು ನನಗೆ ಹೆಂಗೆ ಅನ್ಸದಂತಂದ್ರೆ, ಹಳಿ ಮೆಮೊರೀಸ್ ಎಲ್ಲ ನನ್ಗೆ ಹಿಂದಿಂದೆಲ್ಲ ಎತ್ತಿ ಹಾಕ್ತಾ ಇದೆ. ನನ್ನ ಸ್ಟೂಡೆಂಟ್ಸ್ ಬಂದು ನನಗೆ ಭೇಟಿ ಆಗೋದು, ನೀವು ಇದ್ದಾಗ ಹಂಗಿತ್ರಿ ಮೇಡಮ್, ಹಿಂಗಿತ್ರಿ ಅಣ್ಣ, ನೀವು ಏನಿದ್ರು ಬಿಟ್ಟು ಬರ್ಬೇಕಂದ್ರು ನಾವೊಂದು ಪ್ರ ಒಂದು ಸ್ಕೂಲ್ದ ಪ್ರಭಾರಿ ಮುಖ್ಯ ಗುರುಗಳ ಗುರುಗಳಾಗಿದ್ದರೂ ಸಹ ಸಿ ಎಲ್ ಹಾಕಿ ಇವತ್ತು ನಮ್ಮ ಅಣ್ಣನ ಫಂಕ್ಷನ್ನ ಮಿಸ್ ಮಾಡೇಬಾರ್ದು ಅಂದ್ಕೊಂಡು ಬಂದಿದ್ದೀನಿ. ಅವರ ಒಂದು ನಿವೃತ್ತಿ ಜೀವನ ಭಾಳ ಚೆನ್ನಾಗಿ ಆಗಲಿ ಅಂತ ಹೇಳಿ ಆಸೆಪಟ್ಟು ನನ್ನ ಮಾತು ಮುಗಿಸ್ತೀನಿ.
ನಮಗೆ ಬಹಳಷ್ಟು ನೋವಾಗ್ತಾ ಇದೆ, ಮನಸ್ಸು ಬರ್ತಾ ಇಲ್ಲ. ಈ ಮಕ್ಕಳನ್ನು ಬಿಟ್ಟು, ಈ ಗ್ರಾಮವನ್ನು ಬಿಟ್ಟು ನಾನು ಹೋಗಬೇಕಾದ್ರೆ ನನಗೆ ಭಾಳಷ್ಟು ನೋವಾಗ್ತಾ ಇದೆ. ಹತ್ತೊಂಬತ್ತು ವರ್ಷದಿಂದ ಈ ಊರಲ್ಲಿ ಸೇವೆ ಮಾಡಿ ನಾನು ನಾಗಣಸೂರದವನಲ್ಲ, ಇದೇ ಗ್ರಾಮದವನಾಗಿ ನಾನು ಬೆಳೆದಿದ್ದೇನೆ.
ಆದರೂ ಸರ್, ನೀವು ಎಲ್ಲೋ ಭಾಷಣ ಮಾಡುವಾಗ ಒಂದು ಏನೋ ದುಃಖದಿಂದ ಕಣ್ಣ ನೀರು ಬಂದಿವೆ ಸರ್.
ದುಃಖ ದುಃಖ ಆಗ್ತೈತ್ರಿ, ಯಾಕೆ ಬಿಟ್ಟು ಹೋಗ್ಬೇಕಾದ್ರೆ ದುಃಖ ಆಗ್ತೈತೆ. ಹತ್ತೊಂಬತ್ತು ವರ್ಷ ಸೇವೆ ಮಾಡಿದ ಮೇಲೆ ಈ ಊರನ್ನು ಬಿಟ್ಟು, ಈ ಮಕ್ಕಳನ್ನು ಬಿಟ್ಟು ಹೋಗ್ಬೇಕಾದ್ರೆ ನಮಗೆ ದುಃಖ ಆಗ್ತೈತೆ.
ಈ ಮಾಧ್ಯಮ ಮುಖಾಂತರ ನಿಮ್ಮ ವಿದ್ಯಾರ್ಥಿಗಳು ನೋಡ್ತಾ ಇದ್ದಾರೆ ಸರ್, ಅವ್ರಿಗೇನು ಹೇಳಕ್ಕೆ ಬಯಸ್ತೀರಿ ಸರ್?
ಒಳ್ಳೇದಾಗಲಿ ಅವರಿಗೆ, ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಪಡೀರಿ ಅಂತ ಹೇಳ್ತಾ ಹೇಳಕ್ಕೆ ಹೇಳಿ ಬರ್ತೇನೆ.